Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸ್ಕೂಲ್ಗೆ ಫಸ್ಟ್ ಡೇ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಬೆಳಗ್ಗೆ ಅಷ್ಟೊಂದು ಚೆನ್ನಾಗಿ ಹೋಗಿರ್ತಾರೆ. ಆದರೆ ಸಾಯಂಕಾಲ ಬರಬೇಕಾದ್ರೆ ಏನಾಯಿತು, ಅಜ್ಜಿ ಎಲ್ಲರ ಮುಂದೆ ತುಂಬಾ ಗರಂ ಆಗಿರ್ತಾರೆ ಪ್ರಮೋದ ದೇವಿಯವರು. ಎಲ್ಲರೂ ಬಂದ ತಕ್ಷಣವೇ ಎಲ್ಲಿ ಕಾವೇರಿ ಅಂತ ಹೇಳಿ ಅಗಸ್ತ್ಯನ ಜೋರಾಗಿ ಕೇಳ್ತಾರೆ. ನಿಧಾನವಾಗಿ ಕಾವೇರಿನೂ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಏನಿದೆಲ್ಲ ಕಾವೇರಿ ಅಂತ ಹೇಳಿ ಪ್ರಮೋದ ದೇವಿಯವರು ಕೇಳ್ತಾರೆ. ಆಗ ಅಜ್ಜಿ ಇದರಲ್ಲಿ ನಂದೇನು ತಪ್ಪಿಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇನ್ನು ಅಂಬಿಕಾ ಇದ್ದವರು ಮ್ಯಾನೇಜ್ಮೆಂಟ್ಗೆ ಪ್ರಶ್ನೆ ಮಾಡೋ ಅಧಿಕಾರವನ್ನು ನಿನಗೆ ಕೊಟ್ಟವರು ಯಾರೇ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಆಗ ಈ ಕಡೆ ಪ್ರಮೋದ ದೇವಿಯವರು ಈ ಕಡೆ ಅನಿಕಾ ನಮ್ಮ ಸ್ಕೂಲ್ಗೆ head of the chief minister ಇದ್ದಾಗೆ ಅವಳು ಪ್ರಶ್ನೆ ಮಾಡೋದಕ್ಕೆ ಒಂದು ಸಮಯ, ಟೈಮು, ಜಾಗ ಅಂತ ಹೇಳಿ ಇರುತ್ತೆ. ಅದೆಲ್ಲನೂ ಬಿಟ್ಬಿಟ್ಟು ನೀನು ಅಸೆಂಬ್ಲಿಯಲ್ಲಿ ಅವಳಿಗೆ ಅವಮಾನ ಆಗೋ ರೀತಿ ಮಾತಾಡಿದೀಯ ಕಾವೇರಿ, ನೀನು ಅವಳ ಹತ್ರ ಕ್ಷಮೆ ಕೇಳಬೇಕು ಅಷ್ಟೇ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾ ಇರ್ತಾರೆ. ಈ ಮಾತಿಂದ ಅನಿಕಾಗೆ ತುಂಬಾ ಖುಷಿಯಾಗಿರುತ್ತೆ. ಮನೇಲಿದ್ದಂತಹ ಎಲ್ಲರೂ ಕೂಡ ತುಂಬಾ ಸೀರಿಯಸ್ ಆಗಿರ್ತಾರೆ. ಇನ್ನು ಕಾವೇರಿ ಇದ್ದವಳು ಮಾಡದೇ ಇರೋ ತಪ್ಪಿಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವಳು ಕೂಡ ಹಠ ಮಾಡ್ತಾ ಇರ್ತಾಳೆ. ನಾನು ಅಲ್ಲಿ ಮಾತಾಡಿರೋದ್ರಲ್ಲಿ ನನ್ನ ಮಾತಿಂದ ಯಾವುದೇ ರೀತಿ ತಪ್ಪು ಆಗಿಲ್ಲ, ನಾನು ಯಾವುದೇ ಒಂದು ತಪ್ಪನ್ನು ಮಾಡಿಲ್ಲ ಅಂತ ಹೇಳಿ ಕಾವೇರಿನೂ ಕೂಡ ಖಡಕ್ಕಾಗೆ ಹೇಳ್ತಾ ಇರ್ತಾಳೆ. ಎಲ್ಲರೂ ಕೂಡ ಅಜ್ಜಿ ವಿರುದ್ಧವಾಗಿ ಕಾವೇರಿ ಮಾತಾಡ್ತಾ ಇದ್ದಾಳ ಅಂತ ಹೇಳಿ ಅಗಸ್ತ್ಯನಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಅಗಸ್ತ್ಯ ಏನ್ರಿ ಕಾವೇರಿ, ಏನಾಗ್ತಾ ಇದೆ ಇಲ್ಲಿ, ಏನಿದು ಅಂತ ಹೇಳಿ ತುಂಬಾ ಟೆನ್ಷನ್ ಆಗಿರ್ತಾನೆ. ಇನ್ನೊಂದು ಕಡೆ ಎಲ್ರಿಗೂ ಶಾಕ್ ಆಗ್ತಾ ಇರುತ್ತೆ. ಅಜ್ಜಿ ನೋಡಿದ್ರೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ರು ಇವಳಿಗೆ, ಇವಳೇ ಇವಾಗ ಅಜ್ಜಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾಳೆ, ಕ್ಷಮೆ ಕೇಳೋದಕ್ಕೆ ಆಗಲ್ಲ ಅಂತ ಹೇಳಿ ಇಷ್ಟೊಂದು ಜೋರಾಗಿ ವಾಯ್ಸ್ ಕೊಡ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ರವಿಗಂತೂ ಶಾಕ್ ಅಂದರೆ ಶಾಕ್ ಆಗಿರುತ್ತೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.